ಗುಬ್ಬಿ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 206ರಿಂದ ಹೇರೂರು, ಹೊದಲೂರು, ಬೆಲವತ್ತ, ಅರೆಮಾರ್ನಹಳ್ಳಿ, ಕರೇಗೌಡನಹಳ್ಳಿ ಮಾರ್ಗ ರಸ್ತೆ ಹಾಗೂ ಹೊದಲೂರು ಕಾಲೋನಿ ಅಭಿವೃದ್ಧಿಗೆ 1.32 ಕೋಟಿ ವೆಚ್ಚದ ಕಾಮಗಾರಿಗೆ ಕಿಟ್ಟದಕುಪ್ಪೆಯಲ್ಲಿ ಗುದ್ದಲಿ ಪೂಜೆ ಮಾಡಿ ಮಾತನಾಡಿದ ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕರಾದ ಎಸ್ಆರ್ ಶ್ರೀನಿವಾಸ್, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನ 10 ಕೋಟಿಗೆ ಮಂಜೂರಾಗಿದೆ. ಆದರೆ ಡಿಪೋ ಅನುಮೋದನೆ ಆಗಿಲ್ಲದ ಕಾರಣ ತಡವಾಗಿದೆ. ಬಸ್ ನಿಲ್ದಾಣದ ಕಾಮಗಾರಿಯನ್ನ ಅತಿ ಶೀಘ್ರದಲ್ಲಿ ಪ್ರಾರಂಭಿಸಲಾಗುತ್ತದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸೌಲಭ್ಯದ ಕೊರತೆ ಇರುವುದರಿಂದ ಅವುಗಳ ಬಗ್ಗೆ ಮೆಡಿಕಲ್ ಆಫೀಸರ್ ಸಭೆ ಕರೆದು ಚರ್ಚಿಸಿ ಸಮಸ್ಯೆಯನ್ನ ಬಗೆಹರಿಸುತ್ತೇನೆ. ತಾಲೂಕಿನಲ್ಲಿ ಇನ್ನೂ ಸುಮಾರು 300 ಕೋಟಿ ವೆಚ್ಚದ ಕಾಮಗಾರಿಯು ಬಾಕಿ ಉಳಿದಿದ್ದು, ಅವುಗಳನ್ನು ಹಂತ ಹಂತವಾಗಿ ಪೂಜೆ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾಮಣಿ, ಉಪಾಧ್ಯಕ್ಷರು, ಲೋಕೋಪಯೋಗಿ ಇಲಾಖೆ ಎಡಬ್ಲ್ಇ, ಗುತ್ತಿಗೆದಾರರು, ಪಿಡಿಒ ಚಂದ್ರಶೇಖರ್, ಸದಸ್ಯರುಗಳು ಸೇರಿದಂತೆ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಸರ್, ಇವತ್ತು ನಾವು ಕಿಟ್ಕುಪ್ಪೆಯಲ್ಲಿ ಆ ರೋಡು, ಆ ಕೆರೆ ಹತ್ರ ನಾವು ಎಷ್ಟು ಸಾರಿ ಮಾಡಿಸಿದ್ರು ಹೋಗ್ತಿತ್ತು. ಅದಕ್ಕೋಸ್ಕರ ಅಲ್ಲಿ ಕಿಟ್ಕುಪ್ಪೆ ಊರೊಳಗಿನಿಂದ ಆ ಕೆರೆ ಎಂಡ್ವರೆಗೂ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇದ್ದೀವಿ. ಒಟ್ಟು ಕಿಟ್ಕುಪ್ಪೆಯಲ್ಲಿ 1.5 ಕೋಟಿ ಖರ್ಚು ಮಾಡಿ ರಸ್ತೆಗಳು ಮಾಡ್ತಾ ಇದ್ದೀವಿ. ಇಲ್ಲಿ 40 ಲಕ್ಷ ರೂಪಾಯಿ ಹಾಕಿ ಇಲ್ಲಿ ಕಾಲೋನಿ ಮಾಡಿರಲಿಲ್ಲ, ಇದನ್ನ ಮಾಡ್ತಾ ಇದೀವಿ. ಒಟ್ಟು ಇವತ್ತು 1 ಕೋಟಿ 90 ಲಕ್ಷ ರೂಪಾಯಿ ವರ್ಕ್ಗೆ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ.
ಇನ್ನು ಯಾವ್ಯಾವ ಭಾಗದಲ್ಲಿ ಆಗುತ್ತೆ ಸರ್? ಇನ್ನು ಯಾವ್ಯಾವ ಭಾಗದಲ್ಲಿದೆ ಅಂತ ಕಾಮಗಾರಿಗಳು?
ಸರ್, ಇನ್ನೂ ನಾವು ಈ ಸರ್ವೆ ಮಾಡಿಲ್ಲ. ನಮ್ಮದು ಎತ್ತಿನಹೊಳೆಯಲ್ಲಿ 30 ಕೋಟಿ ರೂಪಾಯಿ ಐತೆ, ಆಮೇಲೆ ಹೇಮಾವತಿಲಿ 100 ಕೋಟಿ ರೂಪಾಯಿ ಇದೆ. ಆಮೇಲೆ ನಮ್ಮದು ಈಗ ಸಿರಾ ನೆಲ್ಲಿಗೆರೆ ರಸ್ತೆಗೆ 35 ಕೋಟಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದು ಸನ್ಮಾನ್ಯ ಸೋಮಣ್ಣ ಅವ್ರಿಗೆ ಹೇಳಿ ಸಂಪಿಗೆ ರೋಡ್ಗೆ 28 ಕೋಟಿ ಹಾಕಿದ್ವಿ. ಸಿರಾ ಉಯಿಲ್ದೊರೆ ಹೊಸಕೆರೆ ರೋಡ್ಗೆ 6 ಕೋಟಿ ರೂಪಾಯಿ ಹಾಕಿದ್ವಿ. ಆಮೇಲೆ CM ಅವ್ರು ಕೊಟ್ಟಿರೋದು ಈಗ ಮೊನ್ನೆ 50 ಕೋಟಿ ರೂಪಾಯಿ, ಹೇಮಾವತಿ 100 ಕೋಟಿ ಐತೆ. ಇನ್ನೂ ಒಂದು ಸುಮಾರು 300 ಕೋಟಿ ರೂಪಾಯಿ ವರ್ಕ್ ಶುರು ಮಾಡಬೇಕು. ಎಲ್ಲ ಟೆಂಡರ್ ಆಗಿವೆ, ಈಗ ಪೂಜೆ ಮಾಡಬೇಕು.
ಜಾತಿ ಗಣತಿ ತುಂಬಾ ಲೇಟ್ ಆಗ್ತಾ ಇದೆ ಅಂತ ವರದಿ ಬರ್ತಾ ಇದೆ, ಸಮೀಕ್ಷೆ.
ಮಾಡ್ತಾವ್ರೆ. ನಾನು ನಿನ್ನೆ ನಮ್ಮ ಮನೆಗೆ ಬಂದಿದ್ರು, ನಾನು ವಿಚಾರಿಸಿದಾಗ 92% ಮಾಡಿದೀವಿ ಅಂತ ಹೇಳಿದ್ರು. ಇನ್ನು 8% ಮಾಡಬೇಕು ಅಂತ ಅವ್ರೆ ಮಾಡ್ತಾರೆ.
ನಿನ್ನೆ ಕೆ.ಎನ್. ರಾಜಣ್ಣವ್ರು ಒಂದು ಹೇಳಿಕೆ ಕೊಡ್ತಾರೆ ಸರ್, MLA ಅಲ್ಲಲ್ಲ, MLA ಅವರೇನು ಇಲ್ಲಿ ಬೇಕಾಗಿಲ್ಲ, ಹೈಕಮಾಂಡ್ ಪವರ್ ಜಾಸ್ತಿನ ಅಂತ.
ನಾನು ಅದ್ರ ಬಗ್ಗೆ ಏನು ಮಾತಾಡೋದು ಗೊತ್ತಿಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಪವರ್ ಇರ್ತದೆ ಅಷ್ಟೆಷ್ಟು ಪವರ್ ಅವ್ರಿಗೆ ಇರ್ತದೆ,
Sir, KSRTC bus ನಿಲ್ದಾಣದ ಗುದ್ಲಿ ಪೂಜೆ
ಎಲ್ಲರಿಗೂ ಗೊತ್ತಾಗಿರ್ತದೆ. ಸರಿ, ಇವತ್ತು ಬರ್ದವ್ರೆ, ಅದು ಅಪ್ರೂವಲ್ ಆಗಿ ಟೆಂಡ್ರು ಕೂಡ ಆಗಿದೆ 10 ಲಕ್ಷ ರೂಪಾಯಿಗೆ, 10 ಕೋಟಿಗೆ.
ಸರ್.
ನಮಗೆ ಇದಕ್ಕೆ ಇನ್ನೂ ಟೆಂಡರ್ ಆಗಿಲ್ಲ. ಅದು ಡಿಪೋ ಫಂಡ್ ಇಲ್ಲ ಅಂತ ಹೇಳ್ಬಿಟ್ಟು ಈ ವರ್ಷ ಕೈಗೆತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಈಗಾಗಲೇ ಆಲ್ರೆಡಿ ಬಸ್ ಸ್ಟ್ಯಾಂಡ್ 10 ಕೋಟಿ ರೂಪಾಯಿ ಟೆಂಡರ್ ಆಗಿದೆ, ಕೆಲಸ ಶುರು ಮಾಡಬೇಕು. ಟೆಂಡ್ರು ಫೈನಲ್ ಆಗಿ ಟೆಸ್ಟ್ ಮಾಡಿಸಿದ್ದೀವಿ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ, ಕಡಬ ಆಸ್ಪತ್ರೆ ಆಕ್ಸಿಡೆಂಟ್ ಆಗೋದ್ರೆ ಬ್ಯಾಂಡೇಜ್ ಕೂಡ ಇಲ್ಲ ಆಸ್ಪತ್ರೆಗಳಲ್ಲಿ.
ನನ್ನ ಗಮನಕ್ಕೆ ಬಂದಿಲ್ಲ. ಆ ಥರ ಇದ್ದರೆ ನಾನು ಇಲ್ಲ ಹಂಗಾರೆ ನಾನು ತಾಲೂಕು ಮೆಡಿಕಲ್ ಆಫೀಸರ್ ಕರೆಸಿ ಮಾತಾಡ್ತೀನಿ. ಅದ್ರ ಬಗ್ಗೆ ನನಗೆ ಗಮನಕ್ಕೆ ಬಂದಿಲ್ಲ. ಈಗ ನೀವು ಹೇಳ್ತಾ ಇರೋದ್ರಿಂದ ಅದು ಗಮನಕ್ಕೆ ಬರ್ತಾ ಇದೆ. ನಾನು ಆ ಥರ ಏನಾದ್ರು ಇದ್ರೆ ನಾನು ಅದು ಸರಿ ಮಾಡಿಸ್ತಕ್ಕಂಥ ಮಾಡ್ತೀನಿ.
ಓಕೆ.